ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ Women's T twenty World Cup ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಟೋಟಲ್ ಆಗಿ ಎಷ್ಟು ಟೀಮ್ಗಳು ಆಡ್ತಾ ಇದ್ದಾರೆ, ಅದೇ ರೀತಿ ಶೆಡ್ಯೂಲ್ ಯಾವ ರೀತಿ ಇದೆ, ನಮ್ಮ ಟೀಮ್ ಇಂಡಿಯಾದ ಎದುರಾಳಿಗಳು ಯಾರ್ಯಾರು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬಾಂಗ್ಲಾದೇಶದಲ್ಲಿ ನಡಿಬೇಕಾದ ಮಹಿಳಾ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪು ಇದೇ ನಾಳೆಯಿಂದ ಯು ಎ ಅಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಅಂದರೆ ಅಕ್ಟೋಬರ್ ಮೂರು ಹತ್ತು ತಂಡಗಳು ಆಡ್ತಾ ಇದೆ ಅಂತ ಹೇಳ್ಬೋದು. ಈ ಟೋಟಲ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಈ ಅಕ್ಟೋಬರ್ ಇಪ್ಪತ್ತರಂದು ಫೈನಲ್ ಪಂದ್ಯ ನಡೆಯಲಿ ನಡೆಯಲಿದೆ. ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು ಈ Women's T twenty World Cup. ಅದೇ ರೀತಿ ಟೋಟಲ್ ಆಗಿ ಹತ್ತು ಟೀಮ್ಗಳು ಆಡ್ತಿರೋ ಕಾರಣ ಸುಮಾರು ಮ್ಯಾಚಸ್ಗಳಿದೆ ಅಂತ ಹೇಳ್ಬೋದು. ಮೊದಲನೇ ಮ್ಯಾಚ್ ಅಂದರೆ ನಾಳೆಯ ಮ್ಯಾಚು ಬಾಂಗ್ಲಾದೇಶ್ ವರ್ಸಸ್ ಸ್ಕಾಟ್ಲ್ಯಾಂಡ್ ನಡೀತಿದೆ ಅಂತ ಹೇಳ್ಬೋದು. ಇದು ಗ್ರೂಪ್ ಬಿ ಅಲ್ಲಿ ನಡೀತಿರೋ ಮೊದಲೇ ಪಂದ್ಯ ಅಂತ ಹೇಳ್ಬೋದು. ಮೂರುವರೆಗೆ ಶಾರ್ಜಾ ಸ್ಟೇಡಿಯಮಲ್ಲಿ ನಡೆಯುತ್ತೆ. ನಮ್ಮ ಭಾರತದ ಮೊದಲನೇ ಪಂದ್ಯ ಯಾರ ವಿರುದ್ಧ ಅಂತ ನೋಡಿದ್ರೆ ಅಕ್ಟೋಬರ್ ನಾಲ್ಕು ಅಂದರೆ ಶುಕ್ರವಾರ ಭಾರತ ವರ್ಸಸ್ ನ್ಯೂಜಿಲ್ಯಾಂಡ್ ನಡೀತಿದೆ. ಇದು ಗ್ರೂಪ್ ಎ ಅಲ್ಲಿ ನಡೀತಿರೋ ಪಂದ್ಯ. ಏಳುವರೆಗೆ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಮೋಸ್ಟ್ ಎಕ್ಸ್ಪೆನ್ಸಿವ್ ಗೇಮ್ ಆಗಿರುವಂಥ ಭಾರತ ವರ್ಸಸ್ ಪಾಕಿಸ್ತಾನ ಅಕ್ಟೋಬರ್ ಆರನೇ ತಾರೀಕು ಭಾನುವಾರ ನಡೀತಿದೆ ಅಂತ ಹೇಳ್ಬೋದು. ಇದು ಮಧ್ಯಾಹ್ನ ಮೂರುವರೆಗೆ ದುಬೈಯಿಂದ ಲೈವ್ ಇದೆ ಅಂತ ಹೇಳ್ಬೋದು. ಮತ್ತೊಂದು ಮ್ಯಾಚ್ ನಾವು ಆಡ್ತೀವಿ ಅಂತ ಹೇಳೋದು ಭಾರತ ವರ್ಸಸ್ ಶ್ರೀಲಂಕಾ ನಡುವೆ ಅಕ್ಟೋಬರ್ ಒಂಬತ್ತನೇ ತಾರೀಕು ಬುಧವಾರ. ಇಲ್ಲೂ ಕೂಡ ಗ್ರೂಪ್ ಎ ಇಂದನೇ ಆಡ್ತೀವಿ, ಏಳುವರೆಗೆ ದುಬೈಯಿಂದ ಆಡ್ತೀವಿ ಅಂತ ಹೇಳ್ಬೋದು. ಅದೇ ರೀತಿ ಲೀಗ್ನ ಕೊನೆ ಮ್ಯಾಚು ನಾವು ಆಡೋದು ಭಾರತ ವರ್ಸಸ್ ಆಸ್ಟ್ರೇಲಿಯಾ ವಿರುದ್ಧ ಅಂತ ಹೇಳ್ಬೋದು. ಅದೇ ರೀತಿ ಇದು ಕೂಡ ಅಕ್ಟೋಬರ್ ಹದಿಮೂರು ಭಾನುವಾರರಂದು ನಡೆಯುತ್ತೆ, ಏಳುವರೆಗೆ ಶಾರ್ಜಾ ಸ್ಟೇಡಿಯಮಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನಾವು ಈ ಲೀಗ್ ಮ್ಯಾಚ್ ಮುಗಿದ ಮೇಲೆ ಅಕ್ಟೋಬರ್ ಹದಿನೇಳನೇ ತಾರೀಕಿಂದ ನಾವು ಸೆಮಿಫೈನಲ್ ಪಂದ್ಯಗಳನ್ನು ನೋಡ್ತೀವಿ. ಅಕ್ಟೋಬರ್ ಹದಿನೇಳು ಹದಿನೆಂಟಕ್ಕೆ ಸೆಮಿಫೈನಲ್ ಪಂದ್ಯ ಇರುತ್ತೆ. ಅದೇ ರೀತಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಭಾನುವಾರ ಫೈನಲ್ ಪಂದ್ಯ ಇರುತ್ತೆ ಅಂತಲೇ ಹೇಳ್ಬೋದು. ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಟೋಟಲ್ ಆಗಿ ಹತ್ತು ಟೀಮ್ಗಳು ಭರ್ಜರಿಯಾಗಿ ತಯಾರಿಗಳನ್ನು ನಡೆಸ್ತಾ ಇದ್ದಾರೆ. ನಮ್ಮ ಟೀಮ್ ಇಂಡಿಯಾ ಯಾವ ಸ್ಥಾನಕ್ಕೆ ಬರುತ್ತೆ, ಈ ಸಲನಾದರೂ ಫೈನಲ್ ಕಪ್ ಗೆಲ್ತಾರ ಅನ್ನೋ ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.